Shivakumara ಸ್ವಾಮೀಜಿಯವರ 7ನೇ ವರ್ಷದ ಪುಣ್ಯ ಸ್ಮರಣೆ ಹಿನ್ನೆಲೆಯಲ್ಲಿ ಸಿದ್ಧಗಂಗಾ ಮಠದ ಆವರಣದಲ್ಲಿ ಈಗಾಗಲೇ ಸಕಲ ಸಿದ್ಧತೆ ನಡೀತಾ ಇರುವಂಥದ್ದು. ಇದ್ರ ಬಗ್ಗೆ ಖುದ್ದು ಮಾತನಾಡೋದಕ್ಕೆ ಪ್ರಜಾಶಕ್ತಿ ಟಿವಿಯೊಂದಿಗೆ ಮಠಾಧ್ಯಕ್ಷರಾದಂತಹ ಸಿದ್ಧಲಿಂಗ ಸ್ವಾಮೀಜಿ ಅವರಿದ್ದಾರೆ. ಅವ್ರು ಮಾತಾಡಿಸ್ತಾ ಹೋಗ್ತೀನಿ, ಹೇಗೆಲ್ಲ ಸಿದ್ಧತೆ ನಡೀತಾ ಇದೆ ಅಂತ. ಬುದ್ಧಿ, ಸಿದ್ಧತೆ ಹೇಗೆ ನಡೀತಾ ಇದೆ ಅಂತ?
ಸಿದ್ಧತೆ ನೀವೇ ನೋಡ್ತಾ ಇದ್ದೀರಿ, ವಿಡಿಯೋ ಮಾಡ್ತಾ ಇದ್ದೀರಿ, ಎಲ್ಲ ನೋಡ್ತಾ ಇದ್ದೀರಿ. ಅದೇ ಹೇಳಂಗಿಲ್ಲ, ನೀವೇ ನೋಡಿ ತಿಳ್ಕೊಳೋದಷ್ಟೇ. ಅದ್ರ ಬಗ್ಗೆ ಈಗೆಲ್ಲ ನಿಮಗೆಲ್ಲ ಗೊತ್ತಿದೆ.
ಯಾರೆಲ್ಲ ಬರ್ತಾರೆ?
ನಿಮಗೆ ನಿನ್ನೆ ತಾನೇ ಪ್ರೆಸ್ ಮೀಟ್ ಎಲ್ಲ ಮಾಡಿದ್ದೀವಿ. ಈಗ ಉಪರಾಷ್ಟ್ರಪತಿಗಳು ಬರ್ತಾ ಇದ್ದಾರೆ, ರಾಧಾಕೃಷ್ಣನ್ ಬರ್ತಾರೆ, ಇನ್ನೇನು ರಾಜ್ಯಪಾಲರು ಬಂದೇ ಬರ್ತಾರೆ, ಅವ್ರ ಜೊತೆ ಇರಲೇಬೇಕು ಅವ್ರು ಬಂದಾಗ. ಮಧುಸೂದನ್ ಸಾಯಿ ಅವರು ನಮ್ಮ ಸತ್ಯಸಾಯಿ ಸೇವಾಶ್ರಮ ತುಂಬ ಅವರು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ತುಂಬ ಒಳ್ಳೆಯ ಸೇವೆಯನ್ನು ಮಾಡ್ತಾ ಇರುವಂತಹ ಅವರು ಬರ್ತಾ ಇದ್ದಾರೆ. ಜೊತೆಗೆ ಕೇಂದ್ರ ಸಚಿವರಾದ ಸೋಮಣ್ಣವರು ಇರ್ತಾರೆ, ನಮ್ಮ ಗೃಹ ಸಚಿವರಾದ ಪರಮೇಶ್ವರ್ ಇರ್ತಾರೆ, ಇನ್ನಿಬ್ಬರು ಸಂಸದರಾಗಿರುವಂತಹ ಗೋವಿಂದ ಕಾರಜೋಳ ಮತ್ತು ಮಂಜುನಾಥ್ ಅವರು, ಡಾಕ್ಟರ್ ಮಂಜುನಾಥ್ ಅವರು ಬರ್ತಾರೆ. ಜೊತೆಗೆ ಜಯಚಂದ್ರ ಅವರು ಬರ್ತಾ ಇದ್ದಾರೆ. ಅವರು ಕನ್ನಡ ದೆಹಲಿಯ ಪ್ರತಿನಿಧಿಯ ಕೆಲಸ ಮಾಡ್ತಾ ಇರುವಂತಹವರು. ಇಬ್ಬರು ಶಾಸಕರು ಬರೆದಿರ್ತಾರೆ. ಏಕೆಂದರೆ ಇಷ್ಟೇ ಜನ ಇರಬೇಕು ಅಂತ ಅವ್ರು ನಿಬಂಧನೆ ಮಾಡಿರ್ತಾರೆ. ತುಂಬ ರಿಸ್ಟ್ರಿಕ್ಷನ್ ಇರ್ತದೆ ಅವ್ರದ್ದೆಲ್ಲ. ವೇದಿಕೆ ಮೇಲೆ ಹೀಗೆ ಇರಬೇಕು, ಇವ್ರು ಇಲ್ಲೇ ಕೂತ್ಕೋಬೇಕು, ಅವ್ರ ಪಕ್ಕದಲ್ಲಿ ಇವ್ರು ಇರಬೇಕು ಅಂತ ಎಲ್ಲ ಅವರ ಒಂದು ರಿವಾಜು ಇರ್ತದೆ, ರೀತಿ ರಿವಾಜು. ಅದರಂತೆ ಆಹ್ವಾನ ಮಾಡಿದ್ದೀವಿ, ಅವರೆಲ್ಲ ಬರ್ತಾ ಇದ್ದಾರೆ.
ಪೂಜೆ ಬಗ್ಗೆ ಹೇಳಿದರೆ ಬೆಳಗ್ಗೆಯಿಂದ ಯಾವೆಲ್ಲ ಪೂಜೆ ಇರುತ್ತೆ?
ಮಾಮೂಲಿ ಯಥಾ ಪ್ರಕಾರ ಬೆಳಗಿನ ಜಾವ ಗದ್ದಿಗೆಗೆ ವಿಶೇಷ ಪೂಜಾ ಅಲಂಕಾರ ಪೂಜೆಗಳಿರ್ತದೆ, ಮಂಗಳಾರತಿ ಎಲ್ಲ ಇರ್ತದೆ. ಅದಾದ ನಂತರ 7:30ಗೆ ಒಂದು ಉತ್ಸವ ಮಾಡ್ತೀವಿ. ಆ ಉತ್ಸವ 1 ಗಂಟೆ ಉತ್ಸವ, 1-1.5 ಗಂಟೆ ಉತ್ಸವ ಮಾಡಿ ಆಮೇಲೆ ಅತಿಥಿಗಳ ಸ್ವಾಗತಕ್ಕೆ ಸಿದ್ಧವಾಗಿರ್ತೇವೆ.
ದಾಸೋಹ ಏನೆಲ್ಲ?
ದಾಸೋಹ ಎಲ್ಲ ಕಡೆ ವ್ಯವಸ್ಥೆ ಇರ್ತದೆ, ಯಾವ ತೊಂದರೆ ಇಲ್ಲದಂಗೆ ವ್ಯವಸ್ಥೆ ಮಾಡಿದ್ದಾರೆ ಎಲ್ಲ ಮಕ್ಕಳು, ನಮ್ಮ ಸಿಬ್ಬಂದಿಯವರೆಲ್ಲ ಮಾಡಿದ್ದಾರೆ.
ಈ ಬಾರಿ ಭದ್ರತೆ ಒಂಚೂರು ಹೆಚ್ಚಾಗಿದೆ.
ಆ ಭದ್ರತೆ ಅಂದರೆ ಆಯಾಯ ಕ್ಯಾಟಗರಿಗೆ ತಕ್ಕಾಗಿ ಮಾಡಲೇಬೇಕಾಗಿದೆ. ಯಾಕೆಂದರೆ ವೈಸ್ ಪ್ರೆಸಿಡೆಂಟ್ಗೆ ಈಗ ಪ್ರೆಸಿಡೆಂಟ್ ಅಷ್ಟೇ ಒಂದು ಹೆಚ್ಚಿನದಾಗಿ ಅವರಿಗೆ ಆ ಸೆಕ್ಯೂರಿಟಿನ ವ್ಯವಸ್ಥೆ ಮಾಡ್ತಾ ಇದ್ದಾರೆ. ಅದರಂತೆ ಎಲ್ಲ ನಡೀತಾ ಇದೆ.
ಎಸ್ ವೀಕ್ಷಕರೇ, ಇಷ್ಟು ಶ್ರೀಗಳ ಮಾತು. ಕ್ಯಾಮ್ರಾ ಪರ್ಸನ್ ಸಂಜಯ್ ಜೊತೆ ದೀಪಕ್, ಪ್ರಜಾಶಕ್ತಿ ಟಿವಿ, ತುಮಕೂರು.